ಕನ್ಯಾ ರಾಶಿಯವರಿಗೆ ಅಷ್ಟಮದಲ್ಲಿ ಗುರು ಆಗ್ತಾನೆ. ದುಃಖ, ನಷ್ಟ, ಕಷ್ಟ, ನಿಮಗೆ ಅನುಕೂಲತೆಗಳು ಜಾಸ್ತಿ ಆಗುವಂತಹ ಸಾಧ್ಯತೆ ಇದೆ ಮೇ ತಿಂಗಳಲ್ಲಿ. ಮಿತ್ರರಿಂದ ಸಹಾಯ ಸಿಗುವುದಿಲ್ಲ, ಅಪಾಯ ಸನ್ನಿಹಿತವಾಗ್ತಾ ಇದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯರಿಗೆಲ್ಲ ನಮಸ್ಕಾರ. ಹರೇ ರಾಮ್. ಮೂರ್ತಿತ್ವೇ ಪರಿಕಲ್ಪಿತ ಶಶಿವೃತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯತ್ವಮಿದಾಂಕೃತುಷೇತಾಂ ಭರ್ತಾಮರ ಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚನೇಕಧಾ ಯಶ್ರುತೌ ವಾಚಂ ನ ಸದದಾತ್ವನೇ ಕಿರಣಃ ತ್ರೈಲೋಕ್ಯದೀಪೋ ರವಿಃ ಭಗವಾನ್ ಶ್ರೀ ಸೂರ್ಯನಾರಾಯಣಾಯ ನಮಃ. ಆತ್ಮೀಯರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯವರ ಕನ್ಯಾ ರಾಶಿಯವರ ಫಲ ಹೇಗಿದೆ ಈ ಇಸ್ವಿಯಲ್ಲಿ? ಕನ್ಯಾ ರಾಶಿಗೆ ಅಧಿಪತಿ ಬುಧ. ಕನ್ಯಾ ರಾಶಿಯವರಿಗೆ ಅಷ್ಟಮದಲ್ಲಿ ಗುರು ಆಗ್ತಾನೆ. ದುಃಖ, ನಷ್ಟ, ಕಷ್ಟ. ಆರನೇ ಮನೆಯಲ್ಲಿ ಶನಿ ಮಹಾತ್ಮ ಉಪಚಯ ಸ್ಥಾನದಲ್ಲಿದ್ದಾಗ ಅನುಕೂಲವನ್ನು ಉಂಟು ಮಾಡ್ತಾನೆ, ಮಿತ್ರತ್ವವನ್ನು ಉಂಟು ಮಾಡ್ತಾನೆ, ಅಭಿವೃದ್ಧಿಯನ್ನು ಕೊಡ್ತಾನೆ, ಯಶಸ್ಸನ್ನು ಕೊಡ್ತಾನೆ, ಕಾಲಿನಲ್ಲಿ ಬಾಧೆಯನ್ನು ಕೊಡ್ತಾನೆ, ಅಂಗಾಲಿಗೆ ಸಂಬಂಧಪಟ್ಟ ರೋಗಾದಿಗಳನ್ನು ಕೊಡ್ತಾನೆ. ಆದ್ದರಿಂದ ಸ್ವಲ್ಪ ಜಾಗ್ರತೆ ಬೇಕು. ನಿಮ್ಮ ರಾಶಿಯಿಂದ ಭಾಗ್ಯಕ್ಕೆ ಹೋಗುವಂತಹ ಗುರು, ಒಂಬತ್ತನೇ ಮನೆಗೆ ಹೋಗುವಂತಹ ಗುರುವಿನ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಬೀಳುವುದರಿಂದ ಯಾವಾಗ? ಮೇ ತಿಂಗಳ ನಂತರದಲ್ಲಿ ವರ್ಷ ಪೂರ್ತಿ ಗುರು ಅಲ್ಲೇ ಇದ್ದು ಪೂರ್ಣ ದೃಷ್ಟಿಯಲ್ಲಿ ನೋಡುವುದರಿಂದ ನಿಮಗೆ ಅನುಕೂಲತೆಗಳು ಜಾಸ್ತಿ ಆಗುವಂತಹ ಸಾಧ್ಯತೆ ಇದೆ ಮೇ ತಿಂಗಳಿನಿಂದ. ಹಾಗಂತ ಶನಿ ಬದಲಾವಣೆ ಇಲ್ಲ, ರಾಹುವಿನ ಸ್ಥಿತಿಯೇ ಇಲ್ಲ. ರಾಜಕೀಯದಲ್ಲಿರ್ತಕ್ಕಂಥವರಿಗೆ ಸ್ವಲ್ಪ ಗಂಭೀರ ವಿಷಯ, ಅಭಿವೃದ್ಧಿ ಕುಂಠಿತವಾಗ್ತದೆ. ನಿಮಗೆ ದೈವ ಬಲ ಇಲ್ಲದ ಕಾರಣ, ಗುರು ಅಷ್ಟಮದಲ್ಲಿ ಇದ್ದದ್ರಿಂದ ದೈವ ಬಲ ದೈವ ಬಲ ಇಲ್ಲದ ಕಾರಣ ಹಲವು ರೀತಿಯಂತಹ ಸಮಸ್ಯೆಯನ್ನು ಎದುರಿಸಬೇಕಾಗ್ತದೆ ಕನ್ಯಾ ರಾಶಿಯವರು. ಮಾಧ್ಯಮಿಕವಂತಹ ಸಾಲ ಸಿಗುವುದಿಲ್ಲ, ಹಬ್ಬ ಹರಿದಿನಗಳು ಬರ್ತಾ ಇದೆ, ಹಲವು ರೀತಿಯಂತಹ ಸಮಸ್ಯೆಗಳು ಎದುರಾಗ್ತದೆ, ಅದನ್ನ ಎದುರಿಸಬೇಕಾದಂತಹ ಸಂದರ್ಭ ಬರ್ತದೆ. ಮಿತ್ರರಿಂದ ಸಹಾಯ ಸಿಗುವುದಿಲ್ಲ, ಅಪಾಯ ಸನ್ನಿಹಿತವಾಗ್ತಾ ಇದೆ. ಆದ್ದರಿಂದ ಸಾಕಷ್ಟು ಯೋಚನೆ ಮಾಡಿ ಹೆಜ್ಜೆಯನ್ನಿಡಿ. ಪಶುಸಂಗೋಪನೆ ಮಾಡುವವರಿಗೆ ಸ್ವಲ್ಪ ಕಷ್ಟ ಸಾಧ್ಯ, ಅಭಿವೃದ್ಧಿ ಕುಂಠಿತವಾಗ್ತದೆ. ಪಶುವಿನಿಂದ ಪಶುಗಳಿಂದ ಉತ್ಪತ್ತಿಯಾಗುವಂತಹ ಹಾಲು, ಬೆಣ್ಣೆ, ಮೊಸರು, ಮಜ್ಜಿಗೆ ಇತ್ಯಾದಿಗಳ ವ್ಯಾಪಾರ ವ್ಯವಹಾರದಲ್ಲಿ ಸ್ವಲ್ಪ ದರ ಏರಿಕೆಯಾಗುವಂತಹ ಸಾಧ್ಯತೆ ಇರ್ತದೆ. ಅದರಿಂದ ಹಾಲಿನ ದರ, ತುಪ್ಪದ ದರ ಎಲ್ಲವೂ ಜಾಸ್ತಿ ಆಗುವಂತಹ ಸಂಭವ. ವಾರ್ತಾಪತ್ರಿಕೆಯವರಿಗೆ ಸ್ವಲ್ಪ ಗ್ರಾಸ ಗ್ರಾಸವಾದ ಆಗಾಗ ತೊಂದರೆಯನ್ನು ಕೊಡ್ತಾ ಇರ್ತಾರೆ ಕನ್ಯಾ ರಾಶಿಯವರಿಗೆ. ನೋಡಿ, ಕಾರ್ಯ ವೈಫಲ್ಯತೆಯನ್ನ ಅನುಭವಿಸ್ತೀರಿ. ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿದ್ರು ಸಹಿತವಾಗಿ ವಿಫಲತೆ ಇಲ್ಲ. ಹಾಗಂತ ಭಾಗ್ಯಕ್ಕೆ ಗುರು ಬಂದಂತಹ ಸಂದರ್ಭದಲ್ಲಿ ಮನೆಯಲ್ಲಿ ಮಂಗಲ ಕಾರ್ಯ, ಮನೆಯವರಿಗೆ ಸಂತಸ, ಮನೆಯವರಿಗೆ ಉಡು ಉಡುಗೊರೆ, ಬಂಧು ಮಿತ್ರರ ಒಟ್ಟಿಗೆ ಸಹಕಾರ, ಕುಟುಂಬದಲ್ಲಿ ಸಂಭ್ರಮ ಇತ್ಯಾದಿಗಳು ಕಂಡುಬರುವಂತಹ ಸಾಧ್ಯತೆ ಇದೆ ಕನ್ಯಾ ರಾಶಿಯವರಿಗೆ. ಒಟ್ಟಾರೆ ಅರ್ಧ ಶುಭ ಅರ್ಧ ಅಶುಭ ಫಲವೇ ಇರತಕ್ಕಂಥ ಆ ಅಶುಭ ಫಲವನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕಾಗಿ ನೀವು ಸಾಧ್ಯವಾದರೆ ಒಂದು ಐದು ವಿಷ್ಣು ಕ್ಷೇತ್ರಕ್ಕೆ ಹೋಗಿ ಬನ್ನಿ, ವಿಷ್ಣುವಿನ ಸನ್ನಿಧಾನ. ಆದ್ದರಿಂದ ಕನ್ಯಾ ರಾಶಿಯವರು ವಿಶೇಷವಾಗಿ ವಿಷ್ಣು ದೇವರನ್ನು ಮೊರೆ ಹೋಗಿ ವಿಷ್ಣು ಸಹಸ್ರನಾಮ ಪಾರಾಯಣ, ಹಳದಿ ಬಟ್ಟೆ ಧರಿಸಿ, ಆನಂತರದಲ್ಲಿ ಹಸಿರು ಬಟ್ಟೆಯನ್ನು ಉಪಯೋಗಿಸಿ. ನೀವು ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕ ನಿಮಗೆ ಆಗಿ ಬರ್ತದೆ. ನೀವು ಮಾಡುವಂತಹ ಕೆಲಸ ಕಾರ್ಯದಲ್ಲಿ ವಿಜಯವಾಗಬೇಕು ಅಂತ ಅಲ್ಲಿ ನೀವು ಐದನ್ನ ಬಳಸ್ಕೊಳ್ಳಿ. ಅದು ನಿಮ್ಮದೇ, ಯಾರಿಗೂ ಬಿಟ್ಕೊಡ್ಬೇಡಿ, ಅನುಕೂಲವಾಗ್ತದೆ. ಶುಭ ಶುಭವಾಸ್ತು.